ನಿಮ್ಮ ಹೆಸರು?
ನಿಶಿತಾ.
ನಿಶಿತಾ ಅವರೇ, ಇವಾಗ ನೀವು ನಿಮ್ಮ ಅಮ್ಮ ಕಾಲ್ ಮಾಡಿಬಿಟ್ಟು ಹೀಗೆ ನಾನೊಂದು ಹುಡುಗನ ಲವ್ ಮಾಡ್ತಿದ್ದೀನಿ 3-4 ವರ್ಷದಿಂದ, ಇವಾಗ ಅವ್ನು ಮದುವೆ ಆಗೋಣ ಅಂತಿದ್ದಾನೆ, ನೀವು ಒಪ್ಕೊಂಡಿಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಬೇಕು. ಕಾಲ್ ಮಾಡಿ ಪ್ರ್ಯಾಂಕ್ ಮಾಡಬೇಕು.
ಓಕೆ, ಕಾಲ್ ರಿಸೀವ್ ಮಾಡಿದ್ರೆ ಇಲ್ಲಾಂದ್ರೆ ನನಗೆ
ಟ್ರೈ ಮಾಡಿ.
ಹಲೋ.
ಹಲೋ.
ಸಣ್ಣು, ನಾನು
ನಾನು ಅಂದ್ರೆ?
ನಿಶಿತಾ ಕಣೆಲೆ.
ಯಾರ್ದೇ ಇದು ನಂಬರು?
ನನ್ನ ಫ್ರೆಂಡುದು.
ನಿನ್ ಫೋನ್ ಏನಾಗಿದೆ?
ಏನಾಯ್ತು ಗೊತ್ತಾ?
ಹಾ ಹೇಳು.
ಇದು ಏನೋ ಹೇಳ್ಬೇಕಿತ್ತು, ನಮ್ಮ ಮಮ್ಮಿ ಹತ್ರ ಹೇಳಕ್ಕಾಗಿಲ್ಲ.
ಹಾ ಹೇಳು.
ಅದು ಸ್ಕೂಲಲ್ಲಿ
ಹಾ.
ಒಬ್ಬ ಹುಡುಗ ಇದ್ದ.
ಹಾ.
ಅಂದರೆ 3 ಇಯರ್ಸಿಂದ ಲವ್ ಮಾಡ್ತಿದ್ವಿ.
ಯಾರನ್ನ?
ಒಬ್ಬ ಇದ್ದಾನೆ, ಹೇಳ್ತೀನಿ ಫುಲ್ ಕೇಳು.
ಏಯ್ ಹುಚ್ಚಿ, ನೀನ್ ಮಾಡ್ತಾ ಇದ್ದೀನಿ.
ಹೌದು.
ಹಾ.
ಇವಾಗ ಅವನೇನೋ ಇದು ಮಾಡ್ತಿದ್ದಾನೆ, ಅಂದರೆ ನೀವು ಮದುವೆ ಆಗಿಲ್ಲ ಅಂದರೆ ಇದು ಅದು ಏನೋ ಏನೇನೋ ಹೇಳ್ತಿದ್ದಾನೆ.
ಹಾ.
ಸಿನ್ಸಿಯರಾಗಿ ಲವ್ ಮಾಡ್ತಿದ್ದಾನೆ.
ಹ್ಮ್.
ಮಮ್ಮಿಗೆ ಹೇಳೋಕ್ಕಾಗಿಲ್ಲ, ಅದಕ್ಕೆ ನಿನಗೆ ಕಾಲ್ ಮಾಡಿದೆ.
ಹ್ಮ್.
ಇವಾಗ ನೀನೇ ಹೆಲ್ಪ್ ಮಾಡಬೇಕು.
ನಮ್ ಮನೆಗ್ ಕರ್ಕೊಂಬ ಅವನ್ನ ಫಸ್ಟ್.
ನಿಮ್ಮನೆಗ?
ಹಾ.
ಅವ್ನು ಬರಲ್ಲ ಅಂತಿದ್ದಾನೆ. ಅಂದೆ ಫಸ್ಟ್ ನಮ್ಮ ಹೋಗೋಣ ಬಾವನ ಮನೆಗೆ ಅಂತ, ಅವ್ನು ಬರಲ್ಲ ಅಂದ.
ಹೌದಾ? ಪರವಾಗಿಲ್ಲ, ನಮ್ ಮನೆಗೆ ಏನು ಮಾಡಲ್ಲ. ನಮ್ ಭಾವ ನಮ್ಮ ಅಕ್ಕನು ಲವ್ ಮ್ಯಾರೇಜ್ ಮಾಡ್ಕೊಂಡಿರೋದು, ಅವ್ರು ಅರ್ಥ ಮಾಡ್ಕೊಂತಾರೆ ಅಂತ ಅನ್ಬಿಟ್ಟು ಕರ್ಕೊಂಬಾ.
ಹಿಂಗೆ ಓಡೋಗೋಣ ಅಂತಿದ್ದಾನೆ.
ಆ.
ಅವನು ಆ್ಯಕ್ಚುಲಿ ಹಿಂಗೆ ಓಡೋಗೋಣ ಅಂತ ಹೇಳ್ತಿದ್ದ.
ಹೌದಾ?
ಹೌದು.
ಏ ಓಡೋಗೆ ಮತ್ತೆ ಚಿನ್ನು, ಯಾಕೆ?
ಹಾ, ಯಾಕೆ ಬಂದ್ಬಿಡು.
ಮತ್ತೆ ಕರ್ಕೊಂಬಾ ನಮ್ ಮನೆಗೆ, ಮಾತಾಡೋಣ ಫಸ್ಟು.
ಅವ್ನು ಬರಲ್ಲ ಅಂತಿದ್ದಾನಲ್ಲ. ಅವ್ನು ಬರೋಣ ಅಂದ್ರೆ ಆ ಕಡೆ ಹೋಗಿದ್ದಾನೆ, ಅವ್ನ ಫ್ರೆಂಡ್ಸ್ ಜೊತೆ ಕೂತಿದ್ದ.
ಅವ್ನ್ ಅಲ್ಲೇ ಇದ್ದಾನಾ? ಹೌದಾ?
ಹಾ.
ಅಲ್ಲ ಕಣೆ, ಏನೇ ಚಿನ್ನು ಇಷ್ಟ್ ಬೇಗ ಲವ್ ಗಿವು ಅಂತಂದ್ರೆ ಓಡೋಗೋದು ಅಂತಂದ್ರೆ ಮಮ್ಮಿ ಏನೇ ಅನ್ಕೊಳಲ್ಲ ನಿಶಿತಾ?
ಏನೋ ಮಾಡ್ಬಿಟ್ಟಿದ್ದೀನಿ, ಹೆಲ್ಪ್ ಮಾಡು.
ಆ.
ಏನೋ ಆಗಿದೆ, ಏನ್ ಮಾಡ್ಲಿ?
ಆ. ಏನೇ?
ಏನೋ ಆಗಿದೆ ಅಲ್ಲೇ, ಏನ್ ಮಾಡ್ಲಿ?
ಏ ಚಿನ್ನು ನೋಡು, ಯೋಚನೆ ಮಾಡು. ಈ ವಯಸ್ಸಲ್ಲೇ ಲವ್ ಓಡೋಗೋದು ಅಂತಂದ್ರೆ ಕಷ್ಟ ಆಗುತ್ತೆ ಫ್ಯೂಚರು.
ಒಂದ್ ನಿಮಿಷ ಇರು, ಅವನೇ ಬಂದ.
ಮಮ್ಮಿ ಇವಾಗ ಅಲ್ಲ.
ಒಂದ್ ನಿಮಿಷ ಇರು, ಅವನಿಗೆ ಕೊಡ್ತೀನಿ ಇರು ಒಂದ್ ನಿಮಿಷ.
ಹಾ.
ಹಲೋ ಹಲೋ ಅಕ್ಕ.
ಹಲೋ.
ಹಲೋ, ಕೇಳಿಸ್ತಿದ್ಯಾ?
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಕೇಳಿಸಿದೆ. ಅದೇ ನನಗೆ ನಿಶಿ ಮೇಲೆ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ, ಬಿಟ್ಟಿರೋಕ್ಕಾಗಲ್ಲ, ಅದಕ್ಕೆ ಓಡೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸಪೋರ್ಟ್ ಮಾಡ್ತೀರಾ?
ಎಷ್ಟು ಏಜ್ ಇವಾಗ?
ನನಗೆ ಇವಾಗ 17.
ಹಾ, ಈ 17 ವರ್ಷಕ್ಕೆ ಓಡೋದ್ರೆ ನೀವು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗಿ ಅರೆಸ್ಟ್ ಮಾಡಿ ಎಲ್ಲ ಮಾಡ್ತಾರಲ್ಲ, ಏನ್ ಅಷ್ಟು ಬುದ್ಧಿ ಇಲ್ವಾ?
ನಾವು ಅವಾಗ ಏನೋ ಮಾಡ್ಕೊಂತೀವಿ, ಫ್ರೆಂಡ್ಸ್ ಎಲ್ಲ ಅದೆಲ್ಲ ಸಪೋರ್ಟ್ ಮಾಡೋಕ್ಕಿದ್ದಾರೆ. ಅಕಸ್ಮಾತ್ ಇವಾಗ ನಿಮ್ಮ ಮನೆ ಮುಂದೆ ಒಪ್ಪಿಲ್ಲ ಅಂದ್ರೆ ಏನು ಮಾಡೋದು ನಾವು?
ಇದಾರೆ ಫ್ರೆಂಡ್ಸ್, ಪೊಲೀಸ್ ಅವ್ರು ಹಿಡ್ಕೊಂಡು ಹೋದ್ಮೇಲೆ ಯಾವ ಫ್ರೆಂಡ್ಸ್ ಬರ್ತಾರೆ ಸಪೋರ್ಟ್ ಮಾಡಕ್ಕೆ?
ಅಲ್ಲಲ್ಲ ಅಕ್ಕ, ಇವಾಗ ನಿಮ್ಗೆ ಇವಾಗ ಏನೋ ನೀವು ಮನೆಗೆ ಬಂದು ಮಾತಾಡಿ ಅಂದ್ರಲ್ಲ, ಅವ್ರು ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋದು?
ನಮ್ಮ ಮನೆಗ್ ಬನ್ರಿ, ಇಲ್ಲಿ ನಮ್ಮ ಯಜಮಾನ್ರು ಇದಾರೆ, ನಾನಿದ್ದೀನಿ, ನನ್ ಇನ್ನೊಂದ್ ತಂಗಿನೂ ಇದ್ದಾಳೆ, ಭೂಮಿಕಾ ಅವ್ರ ಅಕ್ಕ, ಅವಳುನು.
ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋದು? ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋದು? ಇವಾಗ ಹೇಳ್ತೀರ, ಅಲ್ಲಿ ಬಂದೆ ಬೇರೆ ಏನೋ ಆದರೆ ಅಲ್ಲಿ ಬಿಟ್ಟು ಅಲ್ಲಿ ಬಂದಾಗ ನೀವು ಏನೋ ಚೇಂಜ್ ಮಾಡಿದ್ರೆ ಆಗಲ್ಲ ಅಲ್ಲ ಎಲ್ಲ ಮಾತಾಡಿದ್ರೆ, ಇವಾಗ ಫೋನಲ್ಲಿ ಹೇಳ್ತಿದ್ದೀರಾ.
ಲವ್ ಮ್ಯಾರೇಜ್ ಅಲ್ವಾ ಆಗಿರೋದು?
ಹಾಂ.
ನನ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತು, ನಮ್ದು ಲವ್ ಮ್ಯಾರೇಜ್ ಅಲ್ವಾ, ನಮ್ಗೆ ಆ ಫೀಲಿಂಗ್ ಏನು ಅಂತ ನಮಗ್ ಗೊತ್ತು.
ಇವಾಗ ಏನೂ ಇಲ್ಲ, ನಾನು ಹೋಗ್ತೀನಿ, ನಂಗೆ ಫೇಸ್ ಮಾಡಕ್ ಆಗಲ್ಲ.
ಅದಲ್ಲ ಸರಿ ಆಯ್ತು, ಇದ್ಯಾಕೆ ಇಷ್ಟ ಬೇಗ ಓಡೋಗೋ ಪ್ಲಾನ್ ನಿಮ್ಗೆ? ಇನ್ನ ವಯಸ್ಸಿದೆ ತಾನೇ, ಓದು, ಓದಾದ್ಮೇಲೆ ಕೆಲ್ಸಕ್ಕೆ ಹೋಗು, ಆಮೇಲೆ ತಾನೇ ಮದ್ವೆ ಯೋಚನೆ ಮಾಡ್ಬೇಕು. ಅದ್ಯಾಕೆ ಇವಾಗೆ ಮದ್ವೆ ಆಗ್ಬೇಕು, ಓಡೋಗ್ತೀನಿ ಅಂತ ಇದ್ದೀರ?
ಓಕೆ, ಇವಾಗ ಏನು ಗ್ಯಾರಂಟಿ ಕೊಡ್ತೀರಾ? ನಾವು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಬಂದರೆ ಅವಾಗ ಆಗ್ತೀರಾ, ಮದುವೆ ಮಾಡ್ತೀರಾ?
ಓ, ಮಾಡ್ತೀವಿ ಬಾ. ಯಾಕಂದ್ರೆ ನಾನು ನಮ್ಮ ಯಜಮಾನ್ರು ಲವ್ ಮ್ಯಾರೇಜ್ ಅಲ್ವಾ ಆಗಿರೋದು, ನಾವು ಮನೇಲೆಲ್ಲ ಒಪ್ಸಿನೇ ಮದ್ವೆ ಆಗಿರೋದು. ನಮ್ಮ ಆಂಟಿ ಅವರೆಲ್ಲ ಸಪೋರ್ಟ್ ಮಾಡಿನೇ ಮದ್ವೆ ಮಾಡಿರೋದು ನಮ್ಗೂನು, ಆಯ್ತಾ? ಯಾರೇನ್ ಬಿಟ್ಕೊಟ್ಟಿಲ್ಲ ನಮ್ಮನ್ನ. ನೀವು ಓದ್ರಿ, ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ರಿ,
ನಮ್ಗೆ ವೆಯ್ಟ್ ಮಾಡೋಕ್ಕಾಗಲ್ವಲ್ಲ.
ಮದ್ವೆ ಮಾಡೋಣ.
ವೆಯ್ಟ್ ಮಾಡೋಕ್ಕಾಗಲ್ವಲ್ಲ.
ಯಾಕಾಗಲ್ಲ?
ಅದು ಅವಳಿಗೆ ಕೊಡ್ತೀನಿ, ಕೇಳಿ ಏನಾಗಿದೆ.
ಏಯ್, ಅವ್ಳಿಗೇನ್ ಕೊಡೋದು? ನೀನ್ ತಾನೇ ಹೇಳ್ತಿರೋದು ಬಿಟ್ಟಿರಕ್ಕಾಗಲ್ಲ, ಓಡೋಗೋಣ ಬಾ ಅಂತ ಅಂದ್ಬಿಟ್ಟು ನೀನ್ ತಾನೇ ಹೇಳ್ತಿರೋದು, ಅವ್ರೇನ್ ಅಂತ ಇಲ್ವಲ್ಲ?
ಹೇಳ. ಹಲೋ.
ಹಲೋ.
ಏ, ಜಾಸ್ತಿ ಟೆನ್ಷನ್ ತಗೊಳವ, ಇದು ಪ್ರ್ಯಾಂಕ್ ಅಷ್ಟೇ. ಇಲ್ಲಿ ಯೂಟ್ಯೂಬ್ ಚಾನಲ್ಗೆ.
ಫಸ್ಟೇನೆ.
ಓ.
ನೀನಲ್ಲಿ ಮ್ಯೂಟ್ ಮಾಡೋದು ಮಾತಾಡೋದು, ಮ್ಯೂಟ್ ಮಾಡೋದು ಮಾತಾಡೋದು ಗೊತ್ತಾಗಲ್ವಾ?
ಆಯ್ತು, ಮಾಡ್ತೀನಿ ಇರು, ಬಾಯ್.
ಹಾ, ಸರಿ ಸರಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.